Hi hello friends, welcome back to our channel. ಸ್ನೇಹಿತರೆ, ಕರ್ಣ ಧಾರಾವಾಹಿ ಪ್ರಸಾರ ಕಾಣೋದಕ್ಕೂ ಮೊದಲೇ ಕೋರ್ಟ್ನಿಂದ ಸ್ಟೇ ತಂದು ಧಾರಾವಾಹಿ ಪ್ರಸಾರವಾಗದಂತೆ ನೋಡಿಕೊಳ್ಳಲಾಯಿತು. ಇದಕ್ಕೆ ಕಾರಣ ಭವ್ಯ ಗೌಡ ಅವರು ಈ ಮೊದಲೇ ಮಾಡಿಕೊಂಡಿದ್ದ ಅಗ್ರಿಮೆಂಟ್ ಅಂತ ಎಲ್ಲರೂ ಕೂಡ ಭವ್ಯ ಗೌಡ ಅವರ ಮೇಲೆ ಬೊಟ್ಟು ಮಾಡಿ ತೋರಿಸ್ತಾ ಇದ್ರು. ಆದರೆ ಇದೀಗ ಭವ್ಯ ಗೌಡ ಅವರ ಅಭಿಮಾನಿಗಳು ರೊಚ್ಚಿಗೆದ್ದದ್ದು, ಬೇರೆ ಯಾರಿಗೂ ಇಲ್ಲದ ಈ ಒಂದು ಅಗ್ರಿಮೆಂಟ್ ಈಗ ಭವ್ಯ ಗೌಡ ಅವರಿಗೆ ಯಾಕೆ? ಬೇರೆ ನಟಿಯರು ಅಗ್ರಿಮೆಂಟ್ ಅನ್ನ ಮಾಡ್ಕೊಂಡಿರ್ಲಿಲ್ವಾ? ಅವರನ್ನ ಕೇಳದೆ ಇರೋರು ಈಗ ಭವ್ಯ ಗೌಡ ಅವರನ್ನ ಯಾಕೆ ಕೇಳಬೇಕು ಅಂತ ಕೇಳ್ತಿದ್ದಾರೆ. ಹಾಗಾದ್ರೆ ಅಸಲಿ ಸತ್ಯ ಏನು? ಭವ್ಯ ಗೌಡ ಅವರು ಮಾಡ್ಕೊಂಡಿರ್ತಕ್ಕಂಥ ಅಗ್ರಿಮೆಂಟೇ ಈ ಒಂದು ಧಾರಾವಾಹಿ ಪ್ರಸಾರ ಕಾಣಲು ಆಗದೆ ಇರೋದಕ್ಕೆ ಕಾರಣವಾ? ಒಂದಷ್ಟು ಡೀಟೇಲ್ಸ್ ಅನ್ನ ಕೊಡ್ತಾ ಹೋಗ್ತೀನಿ. ಅದಕ್ಕಿಂತ ಮೊದಲು ನೀವು ಕೂಡ ಭವ್ಯ ಗೌಡ ಅವರ ಅಭಿಮಾನಿಯಾಗಿದ್ರೆ ಈಗಲೇ ಈ ವಿಡಿಯೋಗೊಂದು ಲೈಕ್ ಕೊಟ್ಟು ತಪ್ಪದೆ ನಮ್ಮ ಚಾನಲ್ ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲಿ ಬರ್ತಕ್ಕಂಥ ಬೆಲ್ ಐಕಾನ್ ಮೇಲೆ ಮರೀದೆ ಕ್ಲಿಕ್ ಮಾಡ್ಕೊಳ್ಳಿ. ಹೌದು, ಕರ್ಣ ಧಾರಾವಾಹಿ ಅಂದುಕೊಂಡಂತೆ ಪ್ರಸಾರವಾಗಿದ್ರೆ ಇಷ್ಟೊತ್ತಿಗಾಗಲೇ ಒಂದು ವಾರ ಕಳಿಬೇಕಾಗಿತ್ತು. ಆದರೆ ಭವ್ಯ ಗೌಡ ಅವರ ಕಾರಣಕ್ಕಾಗಿ ಈ ಒಂದು ಧಾರಾವಾಹಿಯನ್ನ ಅರ್ಧಕ್ಕೆ ನಿಲ್ಲಿಸಲಾಯಿತು. ಅಂದ್ರೆ ಪ್ರಸಾರ ಕಾಣೋಕ್ಕಿಂತ ಮೊದಲೇ ನಿಲ್ಲಿಸಲಾಯಿತು. ಹೌದು, ಭವ್ಯ ಗೌಡ ಅವರು ವಾಹಿನಿಯ ಜೊತೆಗೆ, ಅಂದ್ರೆ ಈ ಹಿಂದೆ ನಟಿಸಿದ್ದ ವಾಹಿನಿಯ ಜೊತೆಗೆ ಮಾಡಿಕೊಂಡಿದ್ದಂತಹ ಅಗ್ರಿಮೆಂಟ್ ಇದಕ್ಕೆಲ್ಲಕ್ಕೂ ಕಾರಣ ಅಂತ ಎಲ್ಲರೂ ಕೂಡ ಅವರ ಕಡೆಯೇ ಬೊಟ್ ಮಾಡಿ ತೋರಿಸಿದ್ರು. ಆದರೆ ಇದೀಗ ಭವ್ಯ ಗೌಡ ಅವರ ಜೊತೆ ಜೊತೆಗೆ ಬಿಗ್ ಬಾಸ್ನಲ್ಲಿ ಇದ್ದಂತಹ ಒಂದಷ್ಟು ನಟಿಯರು ಕೂಡ ಬೇರೆ ಒಂದು ಚಾನೆಲ್ನಲ್ಲಿ ಪ್ರಸಾರವಾಗ್ತಿರ್ತಕ್ಕಂಥ ಧಾರಾವಾಹಿಯಲ್ಲಿ ಇವರು ಕೂಡ ಕಾಣಿಸ್ಕೊಳ್ತಿದ್ದಾರೆ. ಆದರೆ ಅವ್ರು ಯಾರಿಗೂ ಇಲ್ಲದಂತಹ ಅಗ್ರಿಮೆಂಟ್ ಗಂಟು ಇವ್ರಿಗೆ ಯಾಕೆ ಅಂತ ಕೇಳ್ತಿದ್ದಾರೆ. ಹೌದು, ಗೌತಮಿ ಜಾದವ್ ಅವರಿರಬಹುದು, ಐಶ್ವರ್ಯ ಸಿಂಧೋಗಿ ಆಗಿರಬಹುದು, ಮೋಕ್ಷಿತಾ ಪೈ ಆಗಿರಬಹುದು, ಇವರೆಲ್ಲರೂ ಕೂಡ ಬೇರೆ ಬೇರೆ ಧಾರಾವಾಹಿ ಹಾಗೂ ಸಿನಿಮಾಗಳಲ್ಲಿ ನಟಿಸ್ತಿದ್ದಾರೆ. ಗೌತಮಿ ಜಾದವ್ ಅವರು ಕಲರ್ಸ್ ಕನ್ನಡ ಸೀರಿಯಲ್ನಲ್ಲಿ ನಟಿಸ್ತಾ ಇದ್ದು ಹದಿನೈದು ವರ್ಷದ ಬಳಿಕ ಉದಯ ಟಿವಿಯ ಸೇವಂತಿ ಧಾರಾವಾಹಿಯಲ್ಲಿ ಕೂಡ ನಟಿಸ್ತಾ ಇದ್ದಾರೆ. ಇನ್ನು ಐಶ್ವರ್ಯ ಸಿಂಧೋಗಿ ಸ್ಟಾರ್ ಸುವರ್ಣ ವಾಹಿನಿಯಲ್ಲಿ ಪ್ರಸಾರವಾಗ್ತಿರುವ ನಿನ್ನ ಜೊತೆ ನನ್ನ ಕತೆ ಧಾರಾವಾಹಿಯಲ್ಲೂ ಕೂಡ ನಟಿಸ್ತಿದ್ದಾರೆ. ಇನ್ನು ನಟಿ ಮೋಕ್ಷಿತಾ ಪೈ ಅಂತೂ ಸಿನಿಮಾಗಳಲ್ಲಿ ಬಿಸಿಯಾಗಿದ್ದಾರೆ. ಹಾಗಾಗಿ ಇವ್ರು ಯಾರಿಗೂ ಇಲ್ಲದೆ ಇರ್ತಕ್ಕಂಥ ಅಗ್ರಿಮೆಂಟ್ ನಿಯಮ ಈಗ ಭವ್ಯ ಗೌಡ ಅವರಿಗೆ ಯಾಕೆ ಅನ್ನೋದು ಎಲ್ಲರ ಪ್ರಶ್ನೆಯಾಗಿದೆ. ಅದರಲ್ಲೂ ಭವ್ಯ ಗೌಡ ಅವರ ಅಭಿಮಾನಿಗಳಂತೂ ರೊಚ್ಚಿಗೆದ್ದಿದ್ದು ಇದೀಗ ಈ ವಿಚಾರ ಕೂಡ ಸಿಕ್ಕಾಪಟ್ಟೆ ಸೌಂಡ್ ಮಾಡ್ತಿದೆ. ಇದರ ಬಗ್ಗೆ ನೀವೇನು ಹೇಳ್ತೀರಾ? ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಕಮೆಂಟ್ ಮಾಡಿ. ವಿಡಿಯೋ ಇಷ್ಟ ಆದರೆ ಲೈಕ್ ಕೊಟ್ಟು ಶೇರ್ ಮಾಡಿ. ತಪ್ಪದೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you.